ನಮಸ್ತೆ ಸರ್, ನನ್ನ ಹೆಸರು ಭಾರದ್ವಾಜ ಅಂತೇಳಿ. ನಾನು ಮಂಗಳೂರಿನಿಂದ ಪತ್ರ ಬರೆಯುತ್ತಿದ್ದೇನೆ. ನಿಮ್ಮ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮತ್ತು ಭಾಳ ಅರ್ಥಪೂರ್ಣವಾಗಿ ನಡೆದು ಬರ್ತಾ ಉಂಟು. ನನಗೆ ಈಗ ಸುಮಾರು ಮೂರು ವರ್ಷಗಳಿಂದ ಅಜೀರ್ಣದ ಸಮಸ್ಯೆ ಇದೆ. ಇದಕ್ಕೆ ಯಾವ ರೀತಿಯಾದ ಪರಿಹಾರ ಸಾಧ್ಯ ಎಂಬುದನ್ನು ತಿಳಿಸಿಕೊಡಿ. ನಮ್ಮ ಇಡೀ ಕುಟುಂಬವು ನಿಮ್ಮ ಕಾರ್ಯಕ್ರಮವನ್ನು ತುಂಬ ಮುತುವರ್ಜಿಯಿಂದ ನೋಡುತ್ತೇವೆ. ಹಾಗೆಯೇ ನಮ್ಮ ಮನೆಯಲ್ಲಿ ನಾವು ಸಾಕಷ್ಟು ಅಡುಗೆ ಮನೆಯನ್ನು ಮತ್ತು ನಮ್ಮ ಜೀವನ ಪದ್ಧತಿಯನ್ನು ಸರಿ ಮಾಡಿಸ್ಕೊಂಡಿದ್ದೇವೆ. ನಮಗೆ ಸಾಕಷ್ಟು ಆರೋಗ್ಯ ಸುಧಾರಿಸಿದರೂ ಕೂಡ ನನಗೆ ಅಜೀರ್ಣದ ಸಮಸ್ಯೆ ಕಾಡ್ತಾ ಇದೆ. ಸೊ ನೀವು ಹೇಳಿದ ನೀರು ಕುಡಿಯೋ ನಿಯಮ ಆಗಿರ್ಬೋದು, ಅಥವಾ ಶುಂಠಿ ಮತ್ತು ಸೈಂಧವ ಲವಣದ ಸೇವನೆ ಆಗಿರ್ಬೋದು, ಈ ರೀತಿ ನಾನು ಮನೆ ವೈದ್ಯ ಮಾಡಿಕೊಂಡ್ರೂ ಕೂಡ ನನಗೆ ಏನಾಗ್ತಾ ಇದೆ ಅಂದರೆ ಈ ಒಂದು ಸಮಸ್ಯೆಯಿಂದ ನಾನು ಆಚೆ ಬರೋಕ್ಕೆ ಆಗ್ತಾ ಇಲ್ಲ. ಹಾಗೆಯೇ ನನಗೆ ಎರಡು ಪಾಳಿಯಲ್ಲಿ ಕೆಲಸ ಮಾಡೋದ್ರಿಂದ ನಾನು ಬೇರೆ ಬೇರೆ ಸಮಯದಲ್ಲಿ ಊಟ ಮಾಡುತ್ತೇನೆ. ಸೊ ಇದರಿಂದ ನನಗೆ ಈ ಸಮಸ್ಯೆ ಇರ್ಬೋದು ಅಂತ ನನಗೆ ಅನಿಸಿದೆ. ಇದಕ್ಕೆ ನಿಮ್ಮ ಪರಿಹಾರ ಮತ್ತು ಯಾವ ರೀತಿಯ ಆಹಾರವನ್ನು ಸೇವನೆ ಮಾಡಬೇಕಂತ ತಿಳಿಸ್ಕೊಡಿ ಅಂತ ಕೇಳಿಕೊಳ್ತಿದ್ದೇನೆ. ಇಂತಿ ಭಾರದ್ವಾಜ, ಮಂಗಳೂರು. ಸೊ ನೋಡಿ, ಇವರು ಸಾಕಷ್ಟು ಆರೋಗ್ಯ ಸಮಸ್ಯೆಗಳನ್ನು ಇವರು ಬದಲಾಯಿಸಿಕೊಂಡಿದ್ದಾರೆ ತಮ್ಮ ಈ ಒಂದು ಮನೆ ವೈದ್ಯ ಕಾರ್ಯಕ್ರಮ ನೋಡಿ. ಮತ್ತು ಕೆಲವು ಆಯುಷ್ ಟಿವಿಯಲ್ಲಿ ಬೇರೆ ಬೇರೆ ಇದಕ್ಕಿಂತ ಉತ್ತಮವಾದಂಥ ಕಾರ್ಯಕ್ರಮಗಳು ಕೂಡ ಬರ್ತವೆ. ಅವನ್ನೆಲ್ಲ ಇವರು ಆಯುಷ್ ಟಿವಿಯನ್ನು ವೀಕ್ಷಣೆ ಮಾಡಿ ತಮ್ಮ ಮನೆಯ ಆರೋಗ್ಯವನ್ನು ಸುಧಾರಿಸ್ಕೊಂಡಿದ್ದಾರೆ. ಸೊ ಇವ್ರಿಗೆ ಏನಂತಂದರೆ ಶಿಫ್ಟಲ್ಲಿ ಕೆಲಸ ಮಾಡೋರು ಇವರು. ಸೊ ಒಂದು ಫಸ್ಟ್ ಶಿಫ್ಟು, ಸೆಕೆಂಡ್ ಶಿಫ್ಟ್ ಅಂತ ಇರುತ್ತೆ ನೋಡಿ. ಅಂಥ ಸಮಯದಲ್ಲಿ ಏನಾಗುತ್ತೆ, ಆಹಾರದ ಟೈಮಿಂಗ್ ವ್ಯತ್ಯಾಸ ಆಗ್ತಾ ಇರ್ತಾವಲ್ವ. ಸೊ ಅದರಿಂದ ಇವರಿಗೆ ಈ ಅಜೀರ್ಣ ಸಮಸ್ಯೆಯಿಂದ ಆಚೆ ಬರೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ಇವರು ಅಜೀರ್ಣದ ಸಮಸ್ಯೆಯಿಂದ ಆಚೆ ಬರಬೇಕಂದ್ರೆ ಏನು ಮಾಡಬೇಕು ಅಂದರೆ ಒಂದು ಸಮಯವನ್ನು ನಿಗದಿ ಮಾಡ್ಕೋಬೇಕು ನಾವು ಊಟಕ್ಕೆ. ಸುಮಾರು ಬೆಳಿಗ್ಗೆ ಒಂದು ಒಂಬತ್ತು ಗಂಟೆ ಟೈಮಲ್ಲಿ, ಮಧ್ಯಾಹ್ನ ಒಂದು ಒಂದರಿಂದ ಒಂದು ಒಂದೂವರೆ ಎರಡು ಗಂಟೆ ಟೈಮಲ್ಲಿ, ಮತ್ತು ಸಂಜೆ ಒಂದು ಏಳು ಗಂಟೆ ಒಳಗಡೆ ಊಟ ಮಾಡುವಂಥದ್ದನ್ನು ರೂಢಿಸ್ಕೋಬೇಕು. ಸೊ ಇವ್ರ ಕರ್ತವ್ಯ ನಿಮಿತ್ತದಲ್ಲಿದ್ದಾಗಲೂ ಕೂಡ ಅಷ್ಟೇ ಏನು ಮಾಡಬೇಕು ಅಂದರೆ ಇವ್ರ ಮನೆಯಿಂದ ಒಂದು ಊಟದ ಬಾಕ್ಸ್ ಎಲ್ಲ ತೊಗೊಂಡೋಗಿ ಅಲ್ಲಿ ಆ ಸಮಯಕ್ಕೆ ಸರಿಯಾಗಿ ನಿಮ್ಗೆ ಆರೋಗ್ಯ ಸಮಸ್ಯೆ ಇದೆ ಅಂತ ನೀವು ಮೇಲ್ಗಡೆ ನಿಮ್ಮ ಸೂಪರ್ವೈಸರ್ಗೆ ಅಂತ ಏನು ಹೇಳ್ತಾರಲ್ಲ ಅವ್ರಿಗೆ ನೀವು ರಿಕ್ವೆಸ್ಟ್ ಮಾಡಿಕೊಂಡು ನೀವು ಆ ಸಮಯನ ನಿಗದಿ ಮಾಡ್ಕೊಳ್ಳಿ. ಇದು ಒಂದೇದು ಔಷಧಿ ನಿಮಗೆ. ಸೊ ಹಾಗೆ ನೀವು ಯಥೇಚ್ಛವಾಗಿ ದೇಸಿ ಹಸುವಿನ ತುಪ್ಪನ ಊಟದ ಮೊದಲನೇ ನಾಲ್ಕನೇ ತುತ್ತು ಅಂದರೆ ನಾಲ್ಕೈದು ತುತ್ತನ್ನ ನೀವು ಹಸು ತುಪ್ಪ ಮತ್ತು ಅನ್ನನ ಕಲಸ್ಕೊಂಡು ತಿಂತಾ ಬಂದರೂ ಏನಾಗ್ತದೆ, ನಿಮಗೆ ಜಠರದಲ್ಲಿ ಅಗ್ನಿ ತುಂಬ ಚೆನ್ನಾಗಾಗ್ಬಿಟ್ಟು ಈ ಒಂದು ಸಮಸ್ಯೆಯಿಂದ ಆಚೆ ಬರ್ಬೋದು ನೀವು. ಸೊ ನಿಮ್ಗೆ ಅಜೀರ್ಣ ಬರೋಕ್ಕೆ ಮೇಯ್ನ್ ಕಾರಣ ಏನಂತಂದರೆ ನೀವು ಒಂದು ಈ ಜಂಕ್ ಫುಡ್ಸ್ ಆಗಿರ್ಬೋದು, ಅಥವಾ ಈ ಕರೆದಿರೋ ಪದಾರ್ಥಗಳಂತೂ, ಮತ್ತು ರಾತ್ರಿ ಲೇಟಾಗಿ ಊಟ ಮಾಡುವಂಥದ್ದು, ಆಮೇಲೆ ನಿಮಗೆ ಮಲ ವಿಸರ್ಜನೆ ಕ್ಲೀನಾಗಿ ಆಗದೇ ಇರೋ ಥರ ನೋಡಿಕೊಂಡ್ರು ಕೂಡ ನಮಗೆ ಈ ಒಂದು ಅಜೀರ್ಣ ಸಮಸ್ಯೆ ಬರುತ್ತೆ. ಸೊ ಅಜೀರ್ಣಂ ಸರ್ವರೋಗ ಮೂಲ ಕಾರಣಂ ಅಂತ ಹೇಳುತ್ತೆ ಆಯುರ್ವೇದ. ಅಂದರೆ ಅಜೀರ್ಣದಿಂದ ನಮಗೆ ಎಲ್ಲ ಕಾಯಿಲೆಗಳಿಗೂ ಒಂದು ಕಾರಣ ಮೇನ್ ಎಲ್ಲ ಕಾಯಿಲೆಗಳಿಗೆ. ಸೊ ಅದಕ್ಕೋಸ್ಕರ ನೀವು ಅಜೀರ್ಣ ಸಮಸ್ಯೆಯಿಂದ ಬೇಗ ಆಚೆ ಬನ್ನಿ. ಸೊ ಇದಕ್ಕೆ ಭಾಳ ಮುಖ್ಯವಾಗಿ ನೀವೇನು ಮಾಡಿ ಅಂತಂದರೆ, ನೀವು ಆಲ್ರೆಡಿ ಈಗ ನಮ್ಮ ಕಾರ್ಯಕ್ರಮದಿಂದ ಸಾಕಷ್ಟು ಅಡುಗೆ ಮನೆಗಳಲ್ಲಿ ಇರ್ತಕ್ಕಂಥ ಪದಾರ್ಥಗಳನ್ನು ಬದಲಾಯಿಸ್ಕೊಂಡಿದ್ದೀರಿ ಮತ್ತು ನಿಮ್ಮದು ಆರೋಗ್ಯದ ಬಗ್ಗೆ ತಿಳ್ಕೊಂಡಿದ್ದೀರಿ. ನೀವು ಫಾಲೋ ಮಾಡಿದ್ರೂ ಕೂಡ ಕಡಿಮೆ ಆಗ್ತಾ ಇಲ್ದಿರೋ ಕಾರಣ ನಿಮ್ಮದು ಸಮಯ ನಿಗದಿ ಇಲ್ಲ ಶಿಫ್ಟಲ್ಲಿ ಕೆಲಸ ಮಾಡೋದ್ರಿಂದ. ಈ ಸಮಯನ ನಿಗದಿ ಮಾಡ್ಕೊಳ್ಳೋದ್ರ ಜೊತೆಗೆ ನೀವು ಹಸು ತುಪ್ಪ ಊಟ ಮಾಡಿ ಚೆನ್ನಾಗಿ. ಹಾಗೆ ರಾತ್ರಿ ನೀವು ಈ ಸದ್ಯಕ್ಕೆ ಕಾನ್ಸ್ಟಿಪೇಷನ್ ಕ್ಲಿಯರ್ ಆಗಬೇಕಾದ್ರೆ ಈ ತ್ರಿಫಲಾ ಚೂರ್ಣ ಅಂತ ಸಿಗುತ್ತೆ ನಿಮಗೆ ಗಂದಿಗೆ ಅಂಗಡಿಗಳಲ್ಲಿ. ಸೊ ಅದನ್ನು ಒಂದು ಐದು ನಾಲ್ಕರಿಂದ ಐದು ಗ್ರಾಮಷ್ಟು ಬಿಸಿನೀರಿನೊಂದಿಗೆ ರಾತ್ರಿ ಮಲಗಬೇಕಂದ್ರೆ, ಅಂದರೆ ಊಟ ಆಗಿ ಒಂದು ಗಂಟೆ ಆದಮೇಲೆ ತುಪ್ಪ ಒಂದು ಚಮಚ, ಒಂದು ಅಥವಾ ಒಂದು ಅಥವಾ ಎರಡು ಚಮಚ ಹಸುವಿನ ತುಪ್ಪ ಮತ್ತು ಒಂದು ಚಮಚ ತ್ರಿಫಲಾ ಚೂರ್ಣನ ನೀವು ಬಿಸಿನೀರಿಗೆ ಹಾಕೊಂಡು ರಾತ್ರಿ ಕುಡಿತಾ ಬಂದರೆ ಏನಾಗುತ್ತೆ, ದೊಡ್ಡ ಕರಳು ಮತ್ತು ಜೀರ್ಣಾಂಗ ವ್ಯವಸ್ಥೆ ಸರಿ ಆಗ್ತದೆ. ಸೊ ನೀವು ಅಡುಗೆಯಲ್ಲಿ ಶುಂಠಿ, ಮೆಣಸು, ಸ್ವಲ್ಪ ನಿಂಬೆ ರಸ ಮತ್ತು ಸ್ವಲ್ಪ ಮಜ್ಜಿಗೆ ಯಥೇಚ್ಛವಾಗಿ ಬಳಸಿ. ನಿಮಗೆ ಅಜೀರ್ಣಕ್ಕೆ ನಂಬರ್ ಒನ್ ಮೆಡಿಷನ್ ಅಂತ ಹೇಳ್ಬೋದು ನಾವು ತುಪ್ಪ ಮತ್ತು ಮಜ್ಜಿಗೆ ಎಲ್ಲ. ಸೊ ಮಜ್ಜಿಗೆ ನೀವು ನಿತ್ಯ ಊಟ ಆಗಿ ಒಂದು ಐದು ನಿಮಿಷದ ಒಳಗಡೆ ಊಟ ಆದಮೇಲೆ ಮಜ್ಜಿಗೆ ಕುಡಿಯೋ ಅಭ್ಯಾಸ ಇರುತ್ತಲ್ವ, ಸುಮಾರು ಒಂದು ಮೂರ್ನಾಲ್ಕು ಗ್ಲಾಸು ನೀವು ಮಜ್ಜಿಗೆ ಕುಡೀರಿ ಸ್ಟಾರ್ಟಿಂಗ್ ಒಂದು ಹದಿನೈದು ಇಪ್ಪತ್ತು ದಿನ. ಸೊ ಅವಾಗ ಏನಾಗುತ್ತೆ, ನಿಮಗೆ ಈ ಒಂದು ಅಜೀರ್ಣ ಸಮಸ್ಯೆಯಿಂದ ನೀವು ಆಚೆ ಬರ್ಬೋದು. ಆ ಒಂದು ಮಜ್ಜಿಗೆಗೆ ಏನು ಮಾಡಬೇಕು ಅಂತಂದರೆ, ಈ ಕಪ್ಪುಪ್ಪು ಅಂತ ಸಿಗುತ್ತೆ ನಿಮಗೆ, ಬ್ಲ್ಯಾಕ್ ಸಾಲ್ಟ್ ಅಂತ ಹೇಳ್ತಾರಲ್ವ, ಆ ಬ್ಲ್ಯಾಕ್ ಸಾಲ್ಟು, ಸ್ವಲ್ಪ ಓಮ್ ಕಾಳು ಮತ್ತು ಸ್ವಲ್ಪ ಜೀರಿಗೆ ಪುಡಿನೆಲ್ಲ ಹಾಕ್ಕೊಂಡು ಕದಳಿ ನೀವು ನಿತ್ಯ ಊಟ ಆದಮೇಲೆ ಮೂರು ಟೈಮು ಕುಡಿಬೋದು ಮಜ್ಜಿಗೆ, ಏನು ತೊಂದರೆ ಇಲ್ಲ. ಆರಾಮಾಗಿ ನೀವು ಮಜ್ಜಿಗೆ ಕುಡಿದು ನಿಮ್ಮದು ಜೀರ್ಣಾಂಗ ವ್ಯವಸ್ಥೆ ಸರಿ ಮಾಡಿಕೊಂಡಾಗ ಏನಾಗ್ತದೆ, ಈ ಅಜೀರ್ಣ ಸಮಸ್ಯೆ ವಾಸಿ ಆಗುತ್ತೆ. ಮತ್ತು ಹೆಚ್ಚು ಹೆಚ್ಚು ಹಸಿ ತರಕಾರಿಗಳನ್ನು ತಿನ್ನಿ ಆಹಾರದಲ್ಲಿ. ಹಸಿ ತರಕಾರಿ ಅಂದರೆ ಈಗ ಈರುಳ್ಳಿ ಆಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಮೂಲಂಗಿ ಆಗಿರ್ಬೋದು, ಅಥವಾ ಸೊಪ್ಪು ತರಕಾರಿಗಳನ್ನು. ಮತ್ತು ಭಾಳ ಮುಖ್ಯವಾಗಿ ನೀವೇನಾದ್ರು ಇವೆಲ್ಲ ಸುಧಾರಿಸ್ಕೊಂಡ್ರು ಕೂಡ ಅಡುಗೆ ಮನೆನ, ಕೆಲವ್ರ ಮನೇಲಿ ಏನಾಗ್ತದೆ, ಸಮಯದ ಅಭಾವದಿಂದ ಕುಕ್ಕರಲ್ಲಿ ಅಡುಗೆ ಮಾಡಿ ಊಟ ಮಾಡುವಂಥ ಅಭ್ಯಾಸ ಇಟ್ಕೊಂಡಿದ್ದಾರೆ ಕೆಲವರು. ದಯವಿಟ್ಟು ನಿಮಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂದರೆ, ಈ ಅಜೀರ್ಣ ಸಮಸ್ಯೆಗೆ ಕುಕ್ಕರ್ ಅಡುಗೆನೂ ಒಂದು ಭಾಳ ಮುಖ್ಯವಾದಂಥ ಕಾರಣ. ಸೊ ಕುಕ್ಕರಲ್ಲಿ ಅಡುಗೆ ಮಾಡೋದನ್ನ ನಿಲ್ಲಿಸಿ ನೀವು, ಹಾಗೆ ಸಮಯವನ್ನು ನಿಗದಿ ಮಾಡಿಸ್ಕೊಳ್ಳಿ. ಮತ್ತು ನಾನು ಹೇಳಿರ್ತಕ್ಕಂಥ ಈ ಮನೆ ಮದ್ದುಗಳನ್ನು ಬಳಸ್ಕೊಂಡು ಭಾರದ್ವಾಜ ಅವರೇ, ನಿಮ್ಮ ಈ ಒಂದು ಅಜೀರ್ಣದ ಸಮಸ್ಯೆಯಿಂದ ಆಚೆ ಬನ್ನಿ ಅಂತ ಕೇಳ್ತಾ.